ನೀವು ಮತ್ತೆ rchandru ಅವರ ಜೊತೆಗೆ ಸಿನಿಮಾವನ್ನು ಮಾಡ್ತಿದ್ದೀರಂತೆ? ಖಂಡಿತವಾಗಿಯೂ ಬೇಡ ಸರ್, ಅಭಿಮಾನಿಗಳಿಗೆ ಅದು ಇಷ್ಟವಾಗೋದಿಲ್ಲ. ನಿಮ್ಮ ಒಂದು ಕಾಂಬಿನೇಷನಲ್ಲಿ ಬಂದಂತಹ ಸಿನಿಮಾ ಯಾಕೋ ಅಭಿಮಾನಿಗಳು ಇಷ್ಟಪಡಲಿಲ್ಲ. ಈಗ ಮತ್ತೆ kabzaದ ಮುಂದುವರಿಕೆ ಅಥವಾ ಬೇರೆ ಸಿನಿಮಾಗಳಲ್ಲಿ rchandru ಅವರೊಂದಿಗೆ ನೀವು ಕೈ ಜೋಡಿಸೋದು ಸಮಂಜಸ ಅಲ್ಲ. ಈ ಮಾತನ್ನು ಹೇಳಿದ್ದು sudeep ಅವರ ಅಭಿಮಾನಿ. ಯಾರಿಗೆ ಅಂತೀರಾ? sudeep ಅವರಿಗೇನೆ. sudeep ಅವರು ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟ ರೀತಿಯು ಕೂಡ ಚೆನ್ನಾಗಿಯೇ ಇತ್ತು. ಕೆಲವೊಂದು ಸಮಯದಲ್ಲಿ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಆ ಬಗ್ಗೆ ಯೋಚಿಸಬೇಡ ಗೆಳೆಯ, ಖಂಡಿತವಾಗಿಯೂ ಒಳ್ಳೆಯ ರೀತಿಯಲ್ಲೇ ನಿರ್ಧಾರವನ್ನು ತೆಗೆದುಕೊಳ್ಳುವೆ. ಬಹುಶಃ sudeep ಅವರ ಈ ಒಂದು ಮಾತಿನಲ್ಲಿ ಅವರ ಎಲ್ಲ ಆಲೋಚನೆಗಳಿಗೂ ಮತ್ತು ಅಭಿಮಾನಿಗಳ ಎಲ್ಲ ಕುತೂಹಲಕ್ಕೂ ಗೊಂದಲಗಳಿಗೂ ಪರಿಹಾರವಿದೆ, ಉತ್ತರವೂ ಇದೆ. ಹಾಗಾದರೆ rchandru ಅವರ ಮೇಲೆ ಯಾಕೆ ಅಭಿಮಾನಿಗಳಿಗೆ ಬೇಸರ? kabza ಸಿನಿಮಾದಲ್ಲಿ sudeep ಅವರನ್ನು ತೋರಿಸಿದಂತಹ ರೀತಿ ಚೆನ್ನಾಗಿಯೇ ಇತ್ತು. ಭಾರ್ಗವ್ ಬಕ್ಷಿ ಪಾತ್ರ ಚೆನ್ನಾಗಿತ್ತು. ಆದರೆ ಹೆಚ್ಚಿನ ಸ್ಕ್ರೀನ್ ಸ್ಪೇಸ್ ಅಲ್ಲಿ ಸಿಕ್ಕಿರಲಿಲ್ಲ. ಅದೇ ರೀತಿಯಾಗಿ shivannaನಿಗೂ ಕೂಡ ಹೆಚ್ಚಿನದಾಗಿ ಅಲ್ಲಿ ಕೆಲಸವಿರಲಿಲ್ಲ. kabza ಸಿನಿಮಾವನ್ನು ಕೆ ಜಿ ಎಫ್ ಇಂದ ಪ್ರೇರಣೆ ತೆಗೆದುಕೊಂಡು ಅದೇ ರೀತಿಯಾಗಿ ಮಾಡಿದ್ದಾರೆ. ಆದರೆ ಕೆ ಜಿ ಎಫ್ ಉಂಟು ಮಾಡುವಂತಹ ಪರಿಣಾಮಕ್ಕಿಂತ kabza ಹೆಚ್ಚಿನದಾಗಿ ಮನಸ್ಸಿನ ಆಳಕ್ಕೆ ಇಳಿಯೋದಿಲ್ಲ. ಜೊತೆಗೆ ಆ ಒಂದು ಕಥೆಯನ್ನು ಮಾಡಿದಂತಹ ರೀತಿಯೇ ಸರಿಯಿಲ್ಲ ಅನ್ನೋ ಕಮೆಂಟ್ಗಳು ಕೂಡ ಕೇಳಿಬಂದವು. rchandru ಅವರ ಮಹತ್ವಾಕಾಂಕ್ಷೆಯ ಯೋಜನೆ ಕಬ್ಜವಾಗಿತ್ತು. rchandru Kannada cinema ರಂಗಕ್ಕೆ ಹೊಸಬರೇನಲ್ಲ. ಅವರು ತಾಜ್ ಮಹಲ್ ಸಿನಿಮಾವನ್ನು ನಿರ್ದೇಶನ ಮಾಡಿದಾಗಲೇ ಕನ್ನಡ ಸಿನಿಮಾ ರಂಗದ ಸಿನಿಪಂಡಿತರು ಹೇಳಿದ್ದು, ಅಭಿಮಾನಿಗಳು ಹೇಳಿದ್ದು, ಜನರು ಹೇಳಿದ್ದು, ಇವರೊಬ್ಬ ಕನ್ನಡಕ್ಕೆ ಭರವಸೆಯ ನಿರ್ದೇಶಕ ಅಂತ. ಆ ಮಾತನ್ನು rchandru ಏನು ಸುಳ್ಳು ಮಾಡಲಿಲ್ಲ. ತಾಜ್ ಮಹಲ್ ಕೊಟ್ಟ ನಂತರ ಪ್ರೇಮ ಕಹಾನಿ ಕೊಟ್ಟರು. ಆನಂತರ ಚಾರ್ಮಿನಾರ್ನಂತಹ ಹೃದಯಸ್ಪರ್ಶಿ ಸಿನಿಮಾವನ್ನು ಕೊಟ್ಟು ಕೂಡ ಗೆದ್ದವರು. ಉಪೇಂದ್ರ ಅವರ ಜೊತೆಗೆ I love you ಸಿನಿಮಾವನ್ನು ಕೊಟ್ಟಾಗ, ಬ್ರಹ್ಮ ಸಿನಿಮಾವನ್ನು ಕೊಟ್ಟಾಗ ಜನ ನಿಜಕ್ಕೂ ಅದನ್ನು ಎಂಜಾಯ್ ಮಾಡಿದರು. ಇದೇ ಜೋಡಿ ಮುಂದೆ kabza ಸಿನಿಮಾವನ್ನು ಮಾಡ್ತೀನಿ ಎಂದಾಗ, ಅದರಲ್ಲೂ ಭಾರೀ ವೆಚ್ಚದಲ್ಲಿ ಭಾರೀ ದೊಡ್ಡ ಗಾತ್ರದ ಕಥೆಯನ್ನು ತರ್ತೀವಿ ಎಂದಾಗ ಬಹಳಷ್ಟು ನಿರೀಕ್ಷೆಯನ್ನು ಇಟ್ಟಿದ್ದು ಸುಳ್ಳಲ್ಲ. ಹಾಗೆ ನೋಡಿದ್ರೆ kabza ತುಂಬಾ ಎಲ್ಲರಿಂದಲೂ ವಿಮರ್ಶೆಗೆ ಒಳಪಡುವಂತಹ ಸಿನಿಮಾವಲ್ಲ. ಯಾಕಂದರೆ ಅದನ್ನು ಅರ್ಥ ಮಾಡಿಕೊಂಡ್ರೆ ಕಥೆಯಲ್ಲಿ ಒಂದು ಗಟ್ಟಿತನ ಇತ್ತು. ಆದರೆ ಅಲ್ಲಿಗಾಗಲೇ ಜನ ಕೆ ಜಿ ಎಫ್ ರೀತಿಯ ಸಿನಿಮಾಗಳನ್ನು ನೋಡ್ತಾ ಇದ್ದದ್ರಿಂದ kabza ಹೆಚ್ಚಿನ ಪರಿಣಾಮ ಬೀರದೇ ಹೋಯಿತೇನೋ. ಆದರೂ ಅಭಿಮಾನಿಗಳಲ್ಲಿರೋದು kabza ಅಷ್ಟು ಚೆನ್ನಾಗಿಲ್ಲದಂತಹ ಸಿನಿಮಾ, ಆ ಸಿನಿಮಾಗೆ ಇಷ್ಟೆಲ್ಲ ಶ್ರಮವನ್ನು ವಹಿಸಬೇಕಿತ್ತ ಅನ್ನೋ ಒಂದು ಮಾತುಗಳು ಕೇಳಿಬಂದವು. ಆದರೆ rchandru ಹೇಳಿದ ಮಾತನ್ನು ಕೂಡ ನಾವು ಇಲ್ಲಿ ನೆನಪಿಸ್ಕೊಳ್ಬೇಕು.
ನಾನು kabza ಸಿನಿಮಾದಲ್ಲಿ ಸೋತಿದ್ದೀನಿ ಅಥವಾ kabza ಸಿನಿಮಾದಿಂದ ಸರಿಯಾಗಿ ಸಿನಿಮಾವನ್ನು ಮಾಡೋದಕ್ಕೆ ಬರಲಿಲ್ಲ ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ ಅನ್ನೋ ಮಾತೆಲ್ಲ ಸುಳ್ಳು. ನಾನು ಸೋತಿಲ್ಲ. ಖಂಡಿತವಾಗಿಯೂ ಕೆಲವೊಬ್ಬರು ನನ್ನ ಬಗ್ಗೆ ಕಮೆಂಟ್ ಮಾಡಿರೋದನ್ನು ನಾನೇ ಕಿವಿಯಾರೆ ಕೇಳಿಸ್ಕೊಂಡಿದ್ದೀನಿ. ಆದರೆ ಯಾರಿಗೂ ಕೂಡ ನಾನು ಸದ್ಯಕ್ಕೆ ಉತ್ತರವನ್ನು ಕೊಡೋದಕ್ಕೆ ಹೋಗೋದಿಲ್ಲ. kabza ಟೂ ಸಿನಿಮಾವನ್ನು ಮಾಡ್ತೀನಿ, ಜೊತೆಗೆ ನನ್ನದೇ ಆರ್ ಸಿ ಸ್ಟುಡಿಯೋಸ್ ಬ್ಯಾನರ್ನಲ್ಲಿ ಮತ್ತೈದು ಸಿನಿಮಾಗಳನ್ನು ಮಾಡ್ತೀನಿ, ಆ ಮೂಲಕ ಚಂದ್ರು ಏನು ಅನ್ನೋದನ್ನು ತೋರಿಸಿಕೊಡ್ತೀನಿ ಅನ್ನೋ ಮಾತನ್ನು, ಭರವಸೆಯ ಮಾತನ್ನು, ವಿಶ್ವಾಸದ ಮಾತನ್ನು ಹೇಳಿದ್ದಾರೆ. ಅದರಲ್ಲಿ ಒಂದು ಫಾದರ್, ಇನ್ನೊಂದು ಶ್ರೀರಾಮನ ಬಾಣ, kabza ಟು, ಪಿ ಓ ಕೆ, ಹೀಗೆ ತಮ್ಮದೇ ಒಂದು ಗ್ರಹಿಕೆಯಲ್ಲಿ ಕಥೆಯಲ್ಲಿ ಹೊಸತನವನ್ನು ಕಂಡುಕೊಳ್ಳುವಂತಹ ಪ್ರಯತ್ನ ಚಂದ್ರು ಅವರದ್ದು. ಇಲ್ಲಿ ಇದನ್ನು ಯಾವ ರೀತಿ ಅರ್ಥೈಸಬೇಕೋ ನಮಗೂ ಗೊತ್ತಾಗೋದಿಲ್ಲ. ಯಾಕಂದರೆ ಒಬ್ಬ ವ್ಯಕ್ತಿ ಅಥವಾ ಒಬ್ಬ ನಿರ್ದೇಶಕ ಒಂದು ಬಾರಿ ಸೋತ ಮೇಲೆ ಮತ್ತದೇ ತಪ್ಪುಗಳನ್ನು ಮಾಡ್ತಾರೆ ಅಂತ ಅಲ್ಲ. ಕಬ್ಜಾದಲ್ಲಿ ಏನು ತಪ್ಪು ಮಾಡಿದ್ದೀನೋ ಅದು ನನಗೆ ಗೊತ್ತಿದೆ, ಅದನ್ನು ಮುಂದಿನ ಸಿನಿಮಾದಲ್ಲಿ ಖಂಡಿತವಾಗಿಯೂ ತಿದ್ದಿಕೊಳ್ಳುವೆ ಅನ್ನೋ ಮಾತು ನಾವು ಒಪ್ಪಬೇಕಾದ್ದೆ. ಜೊತೆಗೆ ಒಂದು ಬಾರಿ ಸೋತ ನಂತರ ಅವರನ್ನು ಮತ್ತೆ ನಾವು ಇನ್ನೂ ಆಳಕ್ಕೆ ಅಥವಾ ಗುಂಡಿಗೆ ಬಿದ್ದವರಿಗೆ ಆಳಿಗೊಂದು ಕಲ್ಲು ಅನ್ನೋ ಥರ ಮತ್ತೆ ನಾವು ಅವರನ್ನು ನಿರಾಸೆಗೊಳಿಸದೆ ಅವರಿಂದ ಯಾವ ರೀತಿ ಪ್ರಯತ್ನ ಬರುತ್ತೋ ಪ್ರಯೋಗ ಬರುತ್ತೋ ನೋಡಿ ಬಹುಶಃ ನಾವು ಅವರನ್ನು ಕೈ ಹಿಡಿಬಹುದು ಅನಿಸುತ್ತೆ. ಸ್ನೇಹಿತರೆ, ಈ ವಿಚಾರದಲ್ಲಿ ನಿಮಗೇನು ಅನಿಸುತ್ತೆ? ಉಪೇಂದ್ರ ಅವರು ಅಷ್ಟು ಬೇಗ ಎಲ್ಲ ನಿರ್ದೇಶಕರನ್ನು ಇಷ್ಟಪಡೋದಿಲ್ಲ. ಆದರೆ ಉಪೇಂದ್ರ ಅವರು ನಿರಂತರವಾಗಿ ಚಂದ್ರು ಅವರ ಸಂಪರ್ಕದಲ್ಲಿದ್ದಾರೆ, ಅವರದ್ದೇ ಸಿನಿಮಾಗಳನ್ನು ಮಾಡ್ತಾ ಇದ್ದಾರೆ ಅಂದರೆ ಚಂದ್ರು ಅವರ ಒಂದು ನಿರ್ದೇಶನ ಶೈಲಿ ಅವ್ರಿಗೆ ಇಷ್ಟವಾಗಿರಬಹುದು. ಚಂದ್ರು ಅವರ ಈ ಹಿಂದಿನ ಸಿನಿಮಾಗಳು ಮತ್ತು ಈಗ ಅವರು ಮುಂದೆ ತೆಗೆಯೋದಕ್ಕೆ ಹೋಗ್ತಾ ಇರುವಂತಹ ಸಿನಿಮಾಗಳ ಬಗ್ಗೆ ನಿಮ್ಮ ಅಭಿಪ್ರಾಯವೇನು?